ಟೆಂಟ್ಗಳನ್ನೆಲ್ಲ JCB ಮೂಲಕ ತೆರವುಗೊಳಿಸಿದೆ. ಇದರ ಬಗ್ಗೆ ಮಾತಾಡಲಿಕ್ಕೆ ಬಡನ್ಪುರ ನಾಗರಾಜ್ ಅವರು ಇದ್ದಾರೆ, ಅವ್ರ ಹತ್ರ ಮಾತಾಡೋಣ ಬನ್ನಿ. ರೈತ ನಾಯಕರಾದಂಥ ಬಡನ್ಪುರ ನಾಗರಾಜ್ ಅವರು ನಮ್ಮ ಜೊತೆಲಿದ್ದಾರೆ. ಸರ್, ಇವತ್ತು ಡೆಲ್ಲಿ ಪಂಜಾಬ್ ಗಡಿಯಲ್ಲಿ ಆಗಿರುವಂಥ ಅನಾಹುತ, ರೈತರ ಮೇಲೆ ಆಗಿರುವಂಥ ಅತ್ಯಾಚಾರ ಅಂತ ಹೇಳ್ಬೋದು. ಇದ್ರ ಬಗ್ಗೆ ಮಾತಾಡೋದಾದ್ರೆ?
ಹೌದೌದು, ನಿಜವಾಗ್ಲೂ ಸಹ ಇಡೀ ದೇಶದ ರೈತರ ಏನೋ ಒಂದು ಬದುಕಿಗಾಗಿ ಹೋರಾಟ ಮಾಡ್ತಾ ಇದ್ದಾರೆ. ಅದನ್ನ ಲೆಕ್ಕಕ್ಕೆ ತಗೊಳ್ಳದಂತೆ ಕಳೆದ ಒಂದು ವರ್ಷದಿಂದನೂ ಕೂಡ ಹೋರಾಟ ಮಾಡ್ತಾ ಇದ್ದಾರೆ.
ಸರ್, ಸ್ವಲ್ಪ ವಾಯ್ಸ್ ಕೇಳಿಸ್ತಾ ಇಲ್ಲ, ಸ್ವಲ್ಪ ಜೋರಾಗಿ ಮಾತಾಡಿ ಸರ್.
ಈಗ ಕೇಳಿಸ್ತಿದೆ ಸರ್?
ಹಾಂ, ಸ್ವಲ್ಪ ಸೌಂಡ್ ಜೋರಾಗಿ ಮಾಡಿ.
ಅದೇ, ಕಳೆದ ಒಂದು ವರ್ಷದಿಂದನೂ ಕೂಡ ದೇಶದ ರೈತರಿಗಾಗಿ MSP guarantee ಕಾನೂನು ಆಗ್ಬೇಕಂತ ಹೇಳಿ ಹೋರಾಟ ಮಾಡ್ತಾ ಇದ್ದಾರೆ. ಏನು ಖನೌರಿ ಬಾರ್ಡರ್ ನಲ್ಲಿ ಸುಮಾರು ಸಾವಿರಾರು ಜನಸಂಖ್ಯೆಯಲ್ಲಿ ಅಲ್ಲಿ ಟೆಂಟ್ ಹಾಕೊಂಡು, ಟ್ರ್ಯಾಕ್ಟರ್ ನಿಲ್ಸ್ಕೊಂಡು ಏನು ಕೇಂದ್ರ ಸರ್ಕಾರದ ವಿರುದ್ಧ ಹೋರಾಟ ಮಾಡ್ತಾ ಇದ್ರು. ಅದನ್ನ ಹತ್ತಿಕ್ಕಂತ ಕೆಲಸ ಇವತ್ತು ಮಾಡಿದೆ ಕೇಂದ್ರ ಸರ್ಕಾರ. ಪಂಜಾಬ್ ಸರ್ಕಾರನು ಕೂಡ ಅದ್ರ ಜೊತೆ ಕೈ ಜೋಡಿಸಿದೆ ಅಂತ ನಾವು ಕೂಡ ಹೇಳ್ಬೋದು. ಯಾಕಂತಂದ್ರೆ ಈಗಾಗ್ಲೇ ಕಳೆದ ವರ್ಷದಿಂದ ಇದ್ದಂತ ರೈತರ ಹೋರಾಟನ ನೋಡಿದ್ರು ಕೂಡ, ಅವ್ರು ಏನಕ್ಕೋಸ್ಕರ ಹೋರಾಟ ಮಾಡ್ತಾ ಇದ್ರೆ ಅನ್ನೋ ಗೊತ್ತಿದ್ರು ಕೂಡ, ಈ ರೀತಿ ಪೊಲೀಸರ ಬಲದ ಮೂಲಕ ಈ ರೀತಿ ಹತ್ತಿಕ್ಕಂತ ಕೆಲಸ ಮಾಡಬಾರ್ದಿತ್ತು. ಏನ್ ರಾಜಕೀಯ ಪಕ್ಷಗಳು, ಎಲ್ಲಾ ಪಕ್ಷಗಳು ಒಂದೇ ಅನ್ನೋ ರೀತಿನಲ್ಲಿ ಇವತ್ತು ಎಲ್ಲಾ ರೈತರು ಕೂಡ ಅರ್ಥ ಮಾಡ್ಕೋಬೇಕಾಗ್ತದೆ. ಯಾಕೆ ಈ ಮಾತು ಹೇಳ್ತಾ ಇದೀನಿ ಅಂದ್ರೆ, ನಿನ್ನೆ ಸಭೆನೂ ಸೇರಿ ಸುಮಾರು 7-8 ಸುತ್ತಿನ ಮಾತುಕತೆ ನಡೆದಿದೆ, ಸಭೆ ನಡೆದಿದೆ ಕೇಂದ್ರ ಸರ್ಕಾರ ಜೊತೆ.
ಹೌದು, ನಿನ್ನೆ ಸಭೆ ವಿಫಲ ಆದ ತಕ್ಷಣ ಇವತ್ತು ಈ ರೀತಿ ಕಾರ್ಯ ಆಗಿರೋದು.
ಹೌದು ಹೌದು ಇದೆಲ್ಲ
ರೈತರನ್ನು ಸುಮಾರು 200 ಜನ ರೈತರನ್ನು ಬಂಧಿಸಿ ಹಾಕಿರಂತ ಇದು ಅವರು ವ್ಯವಸ್ಥೆ ಮಾಡ್ಕೊಂಡಿದ್ದಂತ ಒಂದು ಶೆಲ್ಟರ್ಗಳನ್ನೆಲ್ಲ JCB ತಗೊಂಬಂದು ತೆರವುಗೊಳಿಸಿದ್ದಾರೆ ಅಂತ.
ಹೌದು ಹೌದು ಖಂಡಿತವಾಗ್ಲೂ ಸರ್, ಈಗ ಇಡೀ ದೇಶದ ರೈತರಿಗೆ ಅಪಮಾನ ಮಾಡದಂತ ಕೆಲಸ ಮಾಡಿದ್ದಾರೆ ಇವತ್ತು.
ಹೌದು.
ಅದು ನಾವು ನಿಜವಾಗ್ಲೂ ಖಂಡಿಸ್ತೀವಿ. ಯಾಕೆಂತಂದ್ರೆ ಸುಮಾರು ಕಳೆದ 120ದಿಂದನೂ ಕೂಡ ಉಪವಾಸ ಕೂತಿದ್ದಾರೆ ನಮ್ಮ ಜಗತ್ ಸಿಂಗ್ ದಲವಾಲರವರು. ಆದ್ರೆ ಅವ್ರ ವಯಸ್ಸಿಗೂ ಕೂಡ ಬೆಲೆ ಕೊಡದಂತೆ ಅವ್ರನ್ನು ಕೂಡ ಬಂಧನ ಮಾಡಿರೋದು ನಿಜವಾಗಲೂ ಖಂಡನೀಯ. ಮತ್ತೆ ಅದೇ ರೀತಿ ನಮ್ಮ ರಾಜ್ಯದಿಂದನೂ ಕೂಡ ಏನು ರೈತ ನಾಯಕರಾದಂತ ಕುರುಬೂರು ಶಾಂತಕುಮಾರ್ ಅವರು, ದಕ್ಷಿಣ ಭಾರತದ ರಾಜ್ಯಗಳ ಸಂಚಾಲಕರಾದಂತ ಸಂಯುಕ್ತ ಕಿಸಾನ್ ಮೋರ್ಚಾದಲ್ಲಿ ಇದ್ದಂತ ಕುರುಬೂರು ಶಾಂತಕುಮಾರ್ ಅವರು ಕೂಡ, ಅವ್ರಿಗೂ ಕೂಡ ಇದೇ ಹೋರಾಟದಲ್ಲಿ ಮತ್ತೆ ಕಳೆದ ಸಭೆಗೆ ಹೋಗ್ಬೇಕಾದ್ರೆ ಏನು ಪಾಟಿಯಾಲ
ಅವ್ರಿಗೆ ಅಪಘಾತ ಆಗಿ ಅವರಿಗೆ ಇವತ್ತು ಹಾಸ್ಪಿಟಲ್ ಇದ್ದಾರೆ. ಹೌದು.
ಚಿಕಿತ್ಸೆ ಪಡಿತಾ ಇದ್ದಾರೆ.
ಹೌದು.
ಇದೆಲ್ಲಾನು ಕೂಡ ಕೇಂದ್ರ ಸರ್ಕಾರ ಗೊತ್ತಿದ್ದು ಕೂಡ ಕಣ್ಮುಚ್ಚಿ ಕೂತಿದೆ. ಈ ರೀತಿ ರೈತರ ಸಮಸ್ಯೆ ಏನಿದೆ ಅದು ಬಗೆಹರಿಸಿದ್ರೆ ಖಂಡಿತವಾಗ್ಲೂ ಕೂಡ ರೈತರು ಏನು ಯಾರು ಭಿಕ್ಷುಕರಲ್ಲ.
ಇದು ರೈತರ ಸಮಸ್ಯೆ ಬಗೆಹರಿಸದಲ್ಲಿ ರೈತರ ಮೇಲೆ ಒಂದು ದಬ್ಬಾಳಿಕೆ ಅನ್ನಿಸ್ತಿಲ್ಲ ಸರ್ ಇದು ನಿಮ್ಗೆ?
ಹೌದೌದು, ಇಡೀ ದೇಶದ ರೈತರಿಗೋಸ್ಕರ ಅವರು MSP guarantee ಕಾನೂನು ಮಾಡಿ ಅಂತ ಕೇಳ್ತಾ ಇರೋದು.
ಹೌದು.
ಇದು ಯಾರು ಒಬ್ರು ಇಬ್ರಿಗೋ ಅಥವಾ ಒಂದ್ ರಾಜ್ಯ ಎರಡು ರಾಜ್ಯಕ್ಕಲ್ಲ, ಇಡೀ ದೇಶದ ರೈತರಿಗೆ ಬೆಳೆದಂತ ಬೆಳೆಗಳಿಗೆ MSP guarantee ಕಾನೂನು ಮಾಡಿ, ಇಡೀ ದೇಶದ ರೈತರಿಗೆ 60 ವರ್ಷ ತುಂಬಿದಂತ ರೈತರಿಗೆ ಪಿಂಚಣಿ ಯೋಜನೆ ಕೊಡಿ, ಇಡೀ ದೇಶದ ರೈತರ ಸಾಲ ಮನ್ನಾ ಮಾಡ್ಬೇಕು ಅಂತ ಹೇಳಿ ಹೋರಾಟ ಮಾಡ್ತಾ ಇದಾರೆ. ಇದಿಷ್ಟೇ ಅಲ್ಲ, ಯಾಕಂದ್ರೆ ಈಗ ಬಂಡವಾಳಶಾಹಿಗಳಿಗೆ ಕೇವಲ ಬರೀ 170 ಜನಕ್ಕೆ ಸುಮಾರು 11 ಲಕ್ಷ ಕೋಟಿ ಸಾಲ ಮನ್ನಾ ಮಾಡ್ತಾರೆ. 11 ಲಕ್ಷ ಕೋಟಿ ಸಾಲ ಮನ್ನಾ ಮಾಡ್ತಾರೆ. ಅದೇ ದೇಶದ ರೈತರಿಗೋಸ್ಕರ ಬರೀ 6 ಲಕ್ಷ ರೈತ, 6 ಲಕ್ಷ ಕೋಟಿ ಮಾತ್ರ ಇರೋದು.
ಏನು ಮಾಡ್ತಾ ಇಲ್ಲ.
ಆದ್ರೆ ಅದನ್ನ ಸಾಲ ಮನ್ನಾ ಮಾಡದಂತೆ ಅದನ್ನು ಕೂಡ ನಿರ್ಲಕ್ಷ್ಯ ಮಾಡಿದೆ. ಅದಕ್ಕೋಸ್ಕರ ಇದನ್ನೆಲ್ಲಾನು ಕೂಡ
ಒಟ್ಟಾರೆಯಾಗಿ ಇವತ್ತು ರೈತರ ಮೇಲೆ ನಡೆದಿರುವಂತಹ ಒಂದು ದಬ್ಬಾಳಿಕೆ, ಸರ್ಕಾರಗಳ, ಎರಡು ಸರ್ಕಾರಗಳ ದಬ್ಬಾಳಿಕೆ ತೀವ್ರ ಖಂಡನೆ ಅಂತೀರಾ?
ಹೌದೌದು, ಖಂಡಿಸ್ತೀವಿ. ಮತ್ತೆ ಎಲ್ಲಾ ರಾಜಕೀಯ ಪಕ್ಷಗಳು ಕೂಡ ಒಂದೇ ನಾಣ್ಯದ ಎರಡು ಮುಖ ಅಂತ ಕೂಡ ನಾವು ಹೇಳಬೇಕಾಯ್ತದೆ.
Okay, sir.
ಇವತ್ತು ಮಾಡಿರೋದು ಅದು ಅವಮಾನ ಘಟನೆ. ಅದನ್ನ ಖಂಡಿತ ಈಗಲೇ ಈ ಕೂಡಲೇ ಅದು ಪಂಜಾಬ್ ಸರ್ಕಾರ ಏನ್ ಮಾಡಿದೆ ಅದನ್ನ ವಾಪಸ್ ಪಡಿಬೇಕು. ಮತ್ತೆ ರೈತರು ಏನು ಶಾಂತಿಯುತವಾಗಿ ಪ್ರತಿಭಟನೆ ಮಾಡ್ತಾ ಇದ್ರು ಅದೇ ಸ್ಥಳದಲ್ಲಿ ಬಿಡಬೇಕು ಅಂತ ಹೇಳಿ ಒತ್ತಾಯ ಮಾಡ್ತೀವಿ sir.
Okay sir, thank you sir. Badanpura Nagaraj ಅವರೇ, thank you. ಸಂಘಟನಾ ಕಾರ್ಯದರ್ಶಿಗಳು, ಕರ್ನಾಟಕ ರಾಜ್ಯ.